ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ರಾಮದುರ್ಗ ತಾಲೂಕಿನಲ್ಲಿ ಅಕ್ರಮ ಮರಳು ದಂಧೆ ಎಗ್ಗಿಲ್ಲದೇ ಸಾಗುತ್ತಾ ಇದೆ. ರಾಜಾರೋಷವಾಗಿಯೇ ಈ ಮರಳು ದಂಧೆ ನಡೀತಾ ಇದೆ ಅಂತಲೇ ಹೇಳ್ಬೋದು. ಯಾವ ರೀತಿ ಆಗಿದೆ ಅಂದರೆ, ನಮ್ಮ ಹಳ್ಳಿ ಸೊಗಡಿನಲ್ಲಿ ಒಂದು ಗಾದೆ ಹೇಳ್ತಾರಲ್ಲ, ಬೇಲಿನೇ ಎದ್ದು ಹೊಲ ಮೇಯ್ತು ಅಂತ ಹೇಳ್ತಾ ಇದ್ದಾರಲ್ಲ, ಆ ರೀತಿ ಒಂದು ಸಮಾಜದಲ್ಲಿ ಆ ರೀತಿಯ ಒಂದು ಘಟನೆಗಳು ಮರಳಿ ಮರಳಿ ಮರುಕಳಿಸ್ತವೆ ಅಂತಲೇ ಹೇಳ್ಬೋದು. ರಾಮದುರ್ಗ ತಾಲೂಕಿನ ಅಂದರೆ ರಾಮದುರ್ಗ ಪಟ್ಟಣಕ್ಕೆ ಬರುವ ಎಲ್ಲ ಪ್ರವೇಶ ದ್ವಾರಗಳಲ್ಲಿ ಅಂದರೆ ಎಂಟ್ರಿ ಪಾಯಿಂಟ್ಗಳಲ್ಲಿ CC ಕ್ಯಾಮ್ರಾಗಳನ್ನು ಅಳವಡಿಸಿದ್ದಾರೆ. ಆದರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಲೆಕ್ಕದಲ್ಲಿ CC ಕ್ಯಾಮ್ರಾಗಳಿವೆ. ಯಾಕಂದರೆ ಈ CC ಕ್ಯಾಮ್ರಾಗಳಲ್ಲಿ ಸೆರೆ ಆಗಿರೋದಿಲ್ವ, ಟ್ರ್ಯಾಕ್ಟರ್ ಮೂಲಕ ನಡೆಯುವಂಥ ಒಂದು ಅಕ್ರಮ ಮರಳು ದಂಧೆ ಈ CC ಕ್ಯಾಮ್ರಾದಲ್ಲಿ ಸೆರೆಯಾಗಿರುತ್ತೆ. ಆದರೆ ಅದನ್ನು ಯಾವುದೇ ರೀತಿಯಾಗಿ ಸಮರ್ಪಕವಾಗಿ ಬಳಸಿಕೊಳ್ಳದೇನೆ ತಾಲೂಕಾ ಆಡಳಿತ ಜಾಣ ಕುರುಡು ಅಂದರೆ ಜಾಣ ಕುರುಡು ಒಂದು ಇಲ್ಲಿ ತೋರ್ತಾ ಇದೆ. ಆ ಮಲಪ್ರಭಾ ತಾಯಿಯ ಒಡಲನ್ನು ಬಗೆದು ಲೂಟಿಕೋರರು ತಮ್ಮ ಮನೆಯನ್ನು ಬೆಳೆಸಿಕೊಳ್ತಾ ಇದ್ದಾರೆ. ಆದರೆ ಪರಿಸರವನ್ನು ಹಾಳು ಮಾಡ್ತಾ ಇದ್ದಾರೆ. ಈ ಒಂದು ದಂಧೆ ಅಂದರೆ ಅಕ್ರಮ ಮರಳು ದಂಧೆ ಲೂಟಿಕಾರರನ್ನು ಯಾವುದೇ ಒಂದು ಮಾಧ್ಯಮ ಮಿತ್ರರು ತಡೆದಾಗ ಅವರ ಮೇಲೆ ಹಲ್ಲೆಗಳಾಗುತ್ತೆ. ಯಾವುದೇ ರೀತಿ ಯಾವುದೇ ಅಧಿಕಾರಿಗಳಾಗಲಿ, ಒಂದು ತಾಲೂಕು ಆಡಳಿತ ಆಗಲಿ, ಅವರ ಮೇಲೆ ಯಾವುದೇ ಒಂದು ಕ್ರಮವನ್ನು ಜರುಗಿಸುವುದಿಲ್ಲ. ಅದೇ ಮೊದಲೇ ಹೇಳ್ದಂಗೆ ಬೇಲಿನೇ ಎದ್ದು ಹೊಲ ಮೇಯ್ತಾ ಇದ್ದಾನೆ ಅಂತ ಹೇಳ್ಬೋದು. ಇನ್ನಾದರೂ ಸಂಬಂಧಪಟ್ಟ ಇಲಾಖೆಯವರು, ರಾಮದುರ್ಗ ತಾಲೂಕು ಆಡಳಿತದವರು, ಹಾಗೆ ಎಲ್ಲ ಬೆಳಗಾವಿ ಜಿಲ್ಲೆ ಸಂಬಂಧಪಟ್ಟ ಇಲಾಖೆಯ ಮುಖಂಡರು ಈ ಒಂದು ಅಕ್ರಮ ಮರಳು ದಂಧೆಗೆ ಕಡಿವಾಣ ಹಾಕಿ ಒಂದು ರಾಮದುರ್ಗಕ್ಕೆ ಉತ್ತಮವಾದ ಪರಿಸರವನ್ನು ನೀಡಬೇಕಂತ ಜನಸಾಮಾನ್ಯರ ಪರವಾಗಿ ನಾವು ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಅಲ್ಲ, ಮತ್ತೆ ಪಾಸ್ ತಗೊಂಡು ಇವರ ಬರ್ಬೇಕ, ಯಾರು ಬರ್ತಾರ್ರಿ? ಗಾಡಿ ಡ್ರೈವರ್ ಕಡೆ ಪಾಸ್ ಇರ್ಬೇಕು.